bjp ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಆರೋಪಕ್ಕೆ ಸಚಿವ ಶಿವಾನಂದ ಪಾಟೀಲ್ ಪ್ರತಿಕ್ರಿಯೆ ನೀಡಿದ್ದು, ಸಕ್ಕರೆ ಕಾರ್ಖಾನೆಗಳಿಂದ 50 ಲಕ್ಷ ಕೇಳಿದ್ದಾರೆ ಎಂಬ ಆರೋಪ ಸಾಬೀತು ಮಾಡಿದರೆ ನಾನು ರಾಜಕೀಯ ತ್ಯಜಿಸುವೆ ಎಂದು ಸವಾಲು ಹಾಕಿದ್ದಾರೆ. ವಿಜಯಪುರದಲ್ಲಿ ಮಾತನಾಡಿದ ಅವರು, ಒಂದು ವೇಳೆ ಆರೋಪವನ್ನು ಸಾಬೀತು ಮಾಡಲು ವಿಫಲವಾದರೆ ಶಾಸಕ ಯತ್ನಾಳ್ ಅವರು ರಾಜಕೀಯ ಬಿಡಲಿ ಎಂದಿದ್ದಾರೆ. ವಿಜಯಪುರದಿಂದ ಪಕ್ಷೇತರರಾಗಿ ಸ್ಪರ್ಧೆಗೆ ಸವಾಲಿಸಿದ ಶಿವಾನಂದ, ಒಂದು ವೇಳೆ ಯತ್ನಾಳ್ ನನಗಿಂತ ಒಂದೇ ಮತ ಹೆಚ್ಚು ಪಡೆದರೂ ನಾನು ರಾಜಕೀಯ ನಿವೃತ್ತಿ ಪಡೆಯುವೆ ಎಂದು ಹೇಳಿದರು. ಸಹೋದರನ ಪುತ್ರ bjpಗೆ ಹೋಗಿದ್ದು ಅವರ ವೈಯಕ್ತಿಕ ನಿರ್ಧಾರ, ನನ್ನ ಪುತ್ರನೇ ಹೋದರೂ ನಾನು ಬೇಡ ಎನ್ನಲಾಗುವುದು ಎಂದರು.
ಇವತ್ತು ಜೆ.ಟಿ. ಪಾಟೀಲ್ ನನಗೆ ಬಂದಾಗ ಒಂದು ಮಾತು ಹೇಳಿ, ನೀವೇನಾದರೂ ಬರ್ತಕ್ಕಂಥ ದಿನಮಾನಗಳಲ್ಲಿ ರೈತರ ಕಬ್ಬಿನ ತೂಕ ಮಾಡ್ತಕ್ಕಂಥ ಯಂತ್ರಗಳನ್ನು ಕಾರ್ಖಾನೆ ಮುಂದೆ ಹಾಕದೇ ಇದ್ರೆ ನಾನು ಪ್ರತಿಭಟನೆ ಮಾಡ್ತೀನಿ ಅಂತ ಹೇಳಿದ್ರು. ನನಗೆ ಇವ್ರಕಿನ ಇನ್ನೊಬ್ಬ ಭಾಳ ಜೋರು ಹೇಳ್ಯಾನ. ನಿನ್ನೆ ಟಿವಿಯಾಗ ಒಂದ್ ಕಡೆ ಭಾಷಣ ಮಾಡ ಹೇಳ್ಯಾನ. ಅವ ಏನ್ ಹೇಳ್ಯಾನಂದ್ರ, ಒಂದ್ 50 ಲಕ್ಷ ರೂಪಾಯಿ ಕೊಟ್ಟಾರ, ಅದಕ್ಕೆ ಯಂತ್ರ ಹಾಕಿಲ್ಲ ಅಂತ ಹೇಳ್ಯಾನ. ನಾನು ಆ ಗಂಡಸಿಗೆ ಹೇಳೋದೀನಿ, ಅವತ್ ನಾ ಹೇಳಿದ್ ಈ ವರ್ಷ ಹಾಕ್ತೀನಿ ಅಂತೇಳಿ, ಹೋದ ವರ್ಷ ಹಾಕ್ತೀನಿ ಅಂತಲ್ಲ, ಇದೇ ವರ್ಷ ಹಾಕ್ತೀನಿ ಅಂತ ಹೇಳಿನಿ. ಹಾಕ್ತೀನಿ ಮತ್ತು ನಿನಗೆ ಉದ್ಘಾಟನೆ ಕರಿತೀನಿ, ನೀ ಗಂಡಸಿದ್ರು ಬಂದು ಉದ್ಘಾಟನೆ ಮಾಡು. ಬಜೆಟ್ನಾಗೂ ಘೋಷಣೆ ಮಾಡಿ ನಾವು, ಆದ್ರೆ ನಾವು ಬಜೆಟೇ ಓದಂಗಿಲ್ಲ, ತನಗೇನ್ ತಿಳಿತದ ಅದೇ ಓದ್ತಾನ ನಾವು. bjp ಭಯಂಗಿಲ್ಲ, bjp ನಮ್ಗಿಂತೂ 10 ಪಟ್ಟು ಬೈತಾನವ. ಅದ್ರಾಗ ಯಡಿಯೂರಪ್ಪನ ಮಕ್ಕಳಿಗೆ ಅಂತ ನಾವು ಬೈದಿದ್ದೆ ಸಾಕು, ಅವ್ನು ಉರುಳು ಹಾಕೊಂಡು ಸಾಯ್ಬೇಕು. ನಾವ್ ಎಲ್ಲಿ ಬೈದೀವಿ bjp ಅವ್ರಿಗೆ ವೈಯಕ್ತಿಕ?